ಸರ್ ಸ್ವಲ್ಪ ಹಿಂದೆ ಏನು ಸರ್, ಚೂರು ಹಿಂದೆ ನಾವೇ ಹೇಳಿ ಸರ್.
ಈ ಕಾರ್ಯವನ್ನು ವೀಕ್ಷಣೆ ಮಾಡಬೇಕು.
ನೀವು ಅಡ್ಡ ಬರತ್ತೀರಲ್ಲ ಸರ್. ಅಣ್ಣ ಸ್ವಲ್ಪ ಸೈಡಾಗ.
ಮಾಡ್ತಕ್ಕಂಥ ಮಷಿನ್ಗಳ ಪ್ರಾತ್ಯಕ್ಷಿಕೆಗೆ ಬರ್ತಾ ಇದ್ದಾರೆ. ಅವರಿಗೆ ನಮ್ಮ ಎಲ್ಲ ರಾಜ್ಯ ಮತ್ತು ಎಲ್ಲ ಅಧಿಕಾರಿಗಳ ತಂಡ ವಿವರಣೆ ಕೊಡ್ತಾ ಇದೆ.
ಅಣ್ಣ, ನಾವು ಮೂರೇ ಜನ ಇದೀವಿ, ಏನು ಭಾಳ ಇಲ್ಲ ಸೈಡಾಗೆ. ಅದೇ okay okay.
We are getting three problems of uh, farmers: fertigation, irrigation and pest management. Everything we are providing through the satellite. Yes, sir.
ಇವರೆಲ್ಲ ಇಲ್ಲೇ
Are you speaking Kannada? No, no, sir.
Can you speak in Kannada?
Hindi will be working.
ಇಲ್ಲ, ಇಲ್ಲೇ ಲೋಕಲ್ ಅಲ್ಲ ಅವರು.
Yes, yes, yes. Anybody who can speak Kannada in your language?
Sir, ನಾ ಹೇಳ್ತೀನಿ ಸರ್, ಪ್ಲೀಸ್. ಆಮೇಲೆ ಯಾವಾಗ ನೀರು ಹಾಸ್ಬೇಕು, ಎಷ್ಟು ಹಾಸ್ಬೇಕು ಅಂತ ತಿಳ್ಕೊಂಡು ಸ್ವಲ್ಪ ರೈತರಿಗೆ ಏನಾದರೂ ಇದು ಫ್ಲಡ್ ಮಾಡ್ತಾರೆ ಸರ್. ಫ್ಲಡ್ ಇರಿಗೇಷನ್ ಮಾಡೋಕ್ಕಿಂತ ಸರ್, ಡ್ರಿಪ್ ಇರಿಗೇಷನ್ ಸರ್, ಕಡಿಮೆ ನೀರಲ್ಲಿ ಹೆಚ್ಚಿನ ನೀರು ನೀರಾವರಿ ಮಾಡಲಿಕ್ಕೆ ಅವಕಾಶ ಇದೆ ಸರ್. ಅದಕ್ಕೆ ಒತ್ತು ಕೊಡ್ತಾರೆ ಸರ್.
ಸರಿ ಸರ್, ಸರ್ ನೀವು ಇನ್ನೊಂದು ಸ್ವಲ್ಪ ಸರ್.
ಸರ್ ಸರ್ ಒಂಚೂರು ಸರ್ ಮಿನಿಸ್ಟರ್.
Subsidy sir,
cost ಎಷ್ಟು?
ನೈಂಟಿ ನೈಂಟಿ ಏಯ್ಟಿ ನೈಂಟಿ lakhs ತನಕ ಅದಾವ sir right.
So forty five lakhs subsidy sir ಇದಕ್ಕೆ.
ಇವ್ರು S C
camera.
Sir, ನೀವೇನು ಸರಿ ಸರ್.
ಐವತ್ತು ಐವತ್ತರ ತನಕ.
ಅವ್ರಿಗೆ ಗೊತ್ತಿಲ್ಲ ಜಾತಿ ಯಾವ್ದು ಮಾತ್ರ ಅಂದ್ರೆ ಎಸ್ ಸಿ ಸರ್. ಅವರಿಗೆ ಜಾಸ್ತಿ ಸಬ್ಸಿಡಿ ಇದೆ, ಜನರಲ್ದವ್ರು ಕಡಿಮೆ ಇದೆ.
ಆಯ್ತು ಸರ್.
ಅಲ್ಲ, ಕೊಡಿದ್ರೆ ಕಾಣಲಿ ಸರ್, ನೀವು ಸರಿ sir.
Sir Vishalakshi Sir.
sir. Sir.
Sir ಸೈಡಿಂದ ಸರ್.
ಬೆಳಿತೀರಮ್ಮ?
ಇವ್ರು ಕಟಾವ್ ಮಾಡೋದು ಸರ್.
ಸರ್.
ಕಟಾವ್ ಮಾಡೋರು ಇವ್ರು.
ಮೂವತ್ತು ಎಕರೆ.
ಕಟಾವ್ ಮಾಡಿದ್ರೆ ಅವ್ರು ರಿಪೇಮೆಂಟ್ ಮಾಡಕ್ಕಾಗ್ತದೆ ಸರ್, ಇಲ್ಲಾಂದ್ರೆ ಇಲ್ಲ.
ಅಲ್ಲೇ ಇರಿ ಸರ್, ಅಲ್ಲೇ ಇರಿ.
ಮಷಿನ್ ಮುಂದೆ.
ಜಾಗ ಬಿಡಿ ಸರ್, ಜಾಗ.
ಆ ಕಡೆ ಆ ಮಷಿನ್.
ಏ, ಬಾರಪ್ಪ ಇಲ್ಲಿ ಶಿವಾನಂದ. ಏ, ಇಲ್ಲ, ಇಲ್ಲ.
ಇಲ್ಲೇ ಇದೆ ಸರ್ ಸ್ವಾಮಿ.
ಭೂದೇವಿಯ ರಾಘವ ಮಧುಸೂರ್ಯ ಜನನಿಯ ದೊರೆ ನಾವೇ ನಿನ್ನಯ ದೊರೆ.
ಜಾರಕಿಹೊಳಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ.
ಕಬ್ಬಿನ ರವದಿ ಕತ್ತರಿಸಿ ಸಾವಯವ ಕೃಷಿ ವಿಸ್ತರಿಸಿ, ಕಬ್ಬಿನ ಸಸಿಗಳಿಗೆ ಸಾವಯವ ಗೊಬ್ಬರ ಮತ್ತು ಜೈವಿಕ ಗೊಬ್ಬರವನ್ನು ಹಾಕುವ ಮುಖಾಂತರ ಮಣ್ಣಿನ ಶಕ್ತಿಯನ್ನು ಹೆಚ್ಚಿಸಬೇಕು ಅಂತಕ್ಕಂಥ ಪರಿಕಲ್ಪನೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಾವಯವ ಗೊಬ್ಬರ. ಕಬ್ಬಿನ ರವದಿ ಎಂಬ ಸಂಪತ್ತು ಸುಟ್ಟರೆ ಭೂತಾಯಿಗೆ ಆಪತ್ತು ಅಂತಕ್ಕಂಥದ್ದು ಗೊತ್ತಿದೆ. ಆ ಒಂದು ಕಬ್ಬಿನ ರವದಿ ಸಂಬಂಧಪಟ್ಟ ಪೋಸ್ಟರ್ಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು, ಮಾನ್ಯ ಶಾಸಕರು ರಾಮದುರ್ಗ, ಮಾನ್ಯ ಸಚಿವರು, ಮಾನ್ಯ ಶಾಸಕರು ಎಲ್ಲರೂ ಬಿಡುಗಡೆ ಮಾಡಬೇಕಂತ ಕೋರ್ತಾ ಇದ್ದೇನೆ. ಎಲ್ಲರೂ ಚಪ್ಪಾಳೆ ತಟ್ಟಿ ಇದು ಮಾಡಿ ಆರಂಭಿಸಿಕೆ ಆಧಾರದ ಮೇಲೆ ನಾವು ಪೋಷಕಾಂಶ ನಿರ್ವಹಣೆ ಮಾಡಬೇಕಾಗಿದೆ. ಅದೇ ರೀತಿಯಾಗಿ ಅಂಗಾಂಶ ಕೃಷಿ, ಅದೇ ರೀತಿಯಾಗಿ ಅಂಗಾಂಶ ಕೃಷಿಯಿಂದ ಉತ್ಪಾದಿಸಿದ ಕಬ್ಬಿನ ಕಬ್ಬಿನ ಸಸಿಗಳ ಕಾರ್ಯಾದೇಶವನ್ನ ಕೊಡಬೇಕು ನಾನು ಕೋರ್ತಾ ಇದ್ದೀನಿ.
ಅವ್ರು ಕೇಳ್ಸಂಗೆ ಕಿರ್ಚಾಡ್ ಮಾಡೋಣ.
ಅದೇ ರೀತಿಯಾಗಿ ಕೃಷಿ ಭಾಗ್ಯ ಫಲಾನುಭವಿಗೆ ಕಾರ್ಯಾದೇಶವನ್ನ.